ಅಟ್ ತಿಂಡಿದ್ದಾವ ಹತ್ತು ನಂಬರ್ ಹಾಕ್ಬೇಕಲ್ಲ, ಒಂಬತ್ತು ನಂಬರ್ ಹಾಕಾಕ್ಯಾನು. ನಾನು ವಿಡಿಯೋ ಹಾಕಾಕ್ತಾನೆ ನಾವು, ನಾ ಏನು ತಿಂದನ ಕೊಡಿಸ್ಕೊಟ್ಟ ಕೇಳ್ಬೇಕಾಯ್ತಿ. ಅದಕ್ಕಾಗಿ ಅದನ್ನೂ ಒಂದು ನಂಬರ್ ಹಾಕ್ಪ. ಯಾರು ಇದ್ರು ಲೈವ್ದಾಗ ಅವ್ನು ಯಾವಾರ ಇದ್ದಂದ್ರೆ, ಅವ್ನ ಜೋಡೆ ದೋಸ್ತ್ ಗೀಸ್ತ್ ಯಾವಾರ ಇದ್ದಂದ್ರೆ ಅದನ್ನೂ ಒಂದು ನಂಬರ್ ಹಾಕ. ಬೇಕಾದ್ರೆ ನಂದು ನಂಬರ್ ಮೆಸೇಜ್ ಮಾಡ್ತೀನಿ ತಗೋ ಈ ಸದ್ದ. ನನ್ನ ನಂಬರ್ ನೀನು ನಂಬರ್ ಹಾಕಕ್ಕೆ ಗಂಡಸ್ತಾನ ಇರ್ಲಿಕ್ಕಂದ್ರೆ ನನ್ನ ನಂಬರ್ ಮೆಸೇಜ್ ಮಾಡೇನೀಗ. ಇದಕ್ಕೆ ಫೋನ್ ನಟ ಹಚ್ಚ, ನಿಂದು ಏಟೈತೆ ನೋಡ್ತಾನೆ ಮಗನ. ನನ್ನ ಗಾಡಿದ ಯಾಕೆ ವಿಡಿಯೋ ಹಾಕಿದೆ ಅಟ್ಟೆ ಹೇಳಿ ನೀನು. ತಗೋ ನನ್ನ ನಂಬರ್ ಬಿಟ್ಟನು ಈ ಲೈವ್ದಾಗ ನನ್ನ ನಂಬರೇ ಬಿಟ್ಟನ. ನೀ ಯಾವಾರ ಇದ್ದಂದ್ರೆ ಈ ನಂಬರ್ಗೆ ನನಗೆ ಫೋನ್ ಹಚ್ಚ, ಬೇಕಾದಾಗ ಫೋನ್ ಹಚ್ಚ. ನಾನು ಟ್ಯಾಕ್ಟ್ರ್ ಹುಡ್ಡ ಮ್ಯಾಗ ಹೋಯ್ತೆ, ಹುಡ್ಡ ಮ್ಯಾಗಿಂದು ತಗೋ, ಬೇಕಾದಂಗೆ ಫೋನ್ ಹಚ್ಚ. ನೀ ನಿನ್ನಂಗೆ ಹೆಣ್ಗುಂಟೆತನ ಮಾಡೋದಿಲ್ಲ, ಗಂಡಸ್ರಗತನ ಮಾತಾಡ್ತು ಮಾಡ. ನಿಂದು ಏನು ಹಾಕ್ಯಾನು, ಏನು ನಿಮ್ಮ ಮನ್ಯಾನವ್ರದ್ದು ಹಾಕ್ಯಾನೋ, ನಿಮ್ಮ ಅಕ್ಕ ತಂಗಿ ಯಾರ್ದು ವಿಡಿಯೋ ಹಾಕ್ಯಾನೋ, ಏನು ನಿಂದು ಹಾಕ್ಯಾನೋ, ಏನು ನಿನ್ನ ಹಟ್ಟದ ಹಾಕ್ಯಾನೋ, ನನ್ನ ಗಾಡಿದ ವಿಡಿಯೋ ಯಾಕೆ ಹಾಕಿದಿ ಅಷ್ಟೇ ಹೇಳೋದೈತೆ ಕೇಳೋದೈತೆ. ಫೋನ್ ಹಾಕು, ನೀನು ತಿಂಡಿ ನೋಡ್ತಾನೋ ಫೋನ್ ಹಚ್ಚ, ಆ ನಂಬರ್ಗೆ ಹಚ್ಚ. ಬೇಕಾದ್ರೆ ನನ್ನ ಐಡಿಗೆ ನನ್ನ ನಂಬರ್ ಐತೆ ನೋಡ, ನಿನ್ನಂಗೆ ಎಂಟು ಒಂಬತ್ತು ನಂಬರ್ ಹಾಕಿಲ್ಲ. ಗಂಡ ಸತ್ತ ಹುಟ್ಟಿಸ್ಯಾರ ನಮ್ಮ ಅಪ್ಪ ನಮ್ಮವ್ವ, ಹತ್ತು ನಂಬರ್ ಹಾಕ್ಯಾನ. ಫೋನ್ ಹಚ್ಚ, ನೀನು ತಿಂಡಿ ನೋಡ್ತಾನೆ ಮಗನ ಕಡಿತೈತೆ ಸಣ್ಣಂಗ. ಅಣ್ಣಗಳ್ರ ಯಾರು ಏನು ತಪ್ಪು ತಿಳ್ಕೊಬೇಡ್ರಿ, ನನ್ನ ಗಾಡಿದ ಯಾವ ಕಮೆಂಟ್ ಹೊಲಸು ಮಾಡ್ಯಾನ ಅವಾಗ ಬೆದ್ದನು. ಯಾರು ಅಣ್ಣಗಳು ಎಲ್ಲರೂ ಅಣ್ಣಗಳು ಇದ್ದಂಗೆ ಇರ್ತು ಸರ್, ಎಲ್ಲ ಅಣ್ಣಗಳು ಮಾತಾಡ್ತಾನು. ನನ್ನ ಬಗ್ಗೆ ಯಾವ ಬರ್ತಾನೆ ನಾ ಬಿಡುದಿಲ್ಲ. ಅವನು ಯಾವ ಬರ್ತಾನೆ ಬರಲಿ ನೋಡೋಣ. ಆ ಕಡೆ ಇದ್ರ ಕೇಳ್ತದೆ ಅದೆಲ್ಲ. ಚಾದು ಕೂಡ್ರಿ ಒಟ್ಟ ತಂಡಿ ನೋಡಿ ನಾನು ಶೆಟ್ರ್ ಹಾಕಿದ್ದು ತಂಡಿಗೆ ತಂಡಿ ಭಾಳ ಹತ್ತೈತಿ. ಹಾಯ್ ಅಣ್ಣ, ಹಾಯ್ ಎಲ್ಲರಿಗೂ ಹಾಯ್ ರೀ.